ನಮ್ಮ ಬಿ ಎಸ್ ಎಸ್ ರಾಷ್ಟ್ರೀಯ ಸಂಸ್ಥಾಪಕರು ನಮ್ಮ ಊರಿ ಚಿನ್ನಣ್ಣ ಹಾಗೂ ಎಲ್ಲ ಬಿ ಎಸ್ ಎಸ್ ಪದಾಧಿಕಾರಿಗಳಿಗೆ ನಮಸ್ಕರಿಸ್ತೀನಿ. ಹಾಗೂ ನಮ್ಮ ವಿಕ್ರಮು, ನಮ್ಮ ಇದೇ ಗ್ರಾಮದ ವಕೀಲರಿಗೂ ಸ್ವ ಧನ್ಯವಾದಗಳು ತಿಳಿಸ್ತೀನಿ. ಇವತ್ತೇನು ಬೀದಿ ಬದಿ ವ್ಯಾಪಾರಿಗಳು ತಮ್ಮ ಸ್ವಾಭಿಮಾನದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ, ಇದಕ್ಕೆ ಮುನ್ರಾಜಣ್ಣ ಹೇಳ್ದಂಗೆ ನೂರೆಂಟು ಅಡ್ಡಿ ಆತಂಕಗಳು ಬಂದಿತ್ತು. ನಮ್ಮ ಅಂಗಡಿಗಳು ಸಮೇತ ಒಂದು ನಾಲ್ಕೈದು ಸಲ ತಗೊಂಡೋಗಿರ್ತಾರೆ, ಹೋರಾಟಗಳು ಮಾಡ್ಕೊಂಡು ಉಳಿಸ್ಕೊಂಡು ಬಂದಿದ್ದೀವಿ. ಇದು ಮಿತಿ ಮೀರ್ತಾ ಇದೆ. ನಿಮಗೋಸ್ಕರ ನಿಮ್ ಬೆನ್ನೆಲುಬಾಗಿ ನಾವಿರ್ತೀವಿ, ಅದನ್ನ ನೀವು ದುರುಪಯೋಗ ಪಡಿಸ್ಕೋಬಾರ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೇನೆ ನಮ್ಮ ಚಿನ್ನಣ್ಣ ಇರೋವರೆಗೂ ಯಾರು ನೀವು ಬದುಕೋದಿಕ್ಕೆ ಭಯ ಬೀಳ್ಬೇಕಾಗಿಲ್ಲ. ನಿಮ್ಮ ವ್ಯಾಪಾರ ನೀವು ಮಾಡ್ಬೋದು, ನಿಮ್ಮ ಮನೆ ನೀವು ಸಂಸಾರ ನೀವು ತುಂಬಿಸ್ಕೋಬೋದು, ನಿಮ್ ಸ್ವಾಭಿಮಾನ ಇದೆ, ನೀವು ಬದುಕಿ ನಿಮ್ಮ ಹಕ್ಕುಗಳಿಗೋಸ್ಕರ ಹೋರಾಡಿ, ಅದಕ್ಕೋಸ್ಕರ ನಾವು ಬೆನ್ನೆಲುಬಾಗಿ ನಿಂತ್ಕೊಳ್ತೀವಿ ಅಂತ ಹೇಳ್ತೀನಿ. ಇದೇ ನಮ್ಮ ಬಿ ಆರ್ ಅಂಬೇಡ್ಕರ್ ಜಯಂತಿ ಪರವಾಗಿ ಏನ್ ನಾವು ಆರಾಧನೆ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ. ದಯವಿಟ್ಟು ನಾನು ಚಿನ್ನಣ್ಣ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಅವ್ರ ಆದರ್ಶಗಳು ಏನಿದೆ ಅದನ್ನ ಪ್ರತಿಯೊಂದು ವೇದಿಕೆಯಲ್ಲೂ ನಮ್ಗೊಂದು ತಿಳಿಸ್ಕೊಡ್ಬೇಕಾಗಿ ಅಂತ ಕೇಳ್ಕೊತೀನಿ. ನಾವಂತೂ ಅವ್ರ ಧೂಳಿನ ಸಮ ಏನ್ ಅಲ್ಲ, ಅಂಬೇಡ್ಕರ್ ಏನ್ ಹಾಕೊಂಡಿದ್ದಾರೆ ಆ ಆದರ್ಶದಲ್ಲಿ ಚಿನ್ನಣ್ಣ ಪಾಲ್ ಮಾಡ್ತಾ ಇದ್ದಾರೆ. ಅದೇ ದಾರಿಲಿ ನಾವು ಪಾಲಿಸ್ಕೊಂಡು ಹೋಗ್ತೀವಿ. ದಯವಿಟ್ಟು ಇನ್ನು ಮುಂದಕ್ಕೆ ವೇದಿಕೆ ಕಾರ್ಯಕ್ರಮಗಳಲ್ಲಿ ಅವರ ಆದರ್ಶಗಳನ್ನ ನಮ್ಗೊಂದಷ್ಟು ತಿಳಿಸ್ಕೊಡ್ಬೇಕಾಗಿ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ. ಚಿನ್ನಣ್ಣ ಇನ್ನೊಂದು ಕಾರ್ಯಕ್ರಮ ಇದೆ, ಪ್ರತಿಯೊಂದು ಕರೆದಾಗ ಬಂದಿದ್ದಾರೆ. ಇವತ್ತು ತುಂಬಾ ಕಾರ್ಯಕ್ರಮ ಇರೋದ್ರಿಂದ ಇಷ್ಟೊತ್ತಿದ್ದಾರೆ. ಅವ್ರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ರಿಗೂ ನನ್ನ ನಮಸ್ಕಾರಗಳು.